ನಮಸ್ಕಾರ. ಹೀಗೊಂದು ಪದ್ಯ ಬಹಳ ಹಿಂದೆ ಬರೆದದ್ದು. ಪದ್ಯದ ಶೀರ್ಷಿಕೆ ಯೋಚನೆ ಮತ್ತು ಅವಳು. ಸೊ ನಿಮಗಾಗಿ ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಕೇಳಿ ತಮ್ಮ ಅಭಿಪ್ರಾಯಗಳನ್ನು ದಾಖಲಿಸ್ಬೋದು. ಧನ್ಯವಾದ. ಯೋಚನೆ ಮತ್ತು ಅವಳು. ಅವಳಿರುವಾಗ ಯೋಚಿಸುವುದಿಲ್ಲ, ಅವಳಿಲ್ಲದಿರುವಾಗ ಯೋಚಿಸದೇ ಇರುವುದಿಲ್ಲ. ಅವಳಿರುವಾಗ ಯೋಚನೆ ಅವಳಲ್ಲ, ಅವಳಿಲ್ಲದಿರುವಾಗ ಅವಳೇ ಯೋಚನೆಯಲ್ಲ. ಅವಳಿರುವಾಗ ಯೋಚನೆಯಲ್ಲಿ ಅವಳಿರುವುದಿಲ್ಲ, ಅವಳಿಲ್ಲದಿರುವಾಗ ಯೋಚನೆಯಲ್ಲಿ ಅವಳೇ ಇರುವಳಲ್ಲ. ಅವಳು ಯೋಚನೆಯೋ, ಯೋಚನೆಯು ಅವಳೋ, ಯೋಚಿಸಿ ಯೋಚಿಸಿ ಸಾಕಾಗಿ ಹೋಗಿದೆ. ಯೋಚಿಸಿ ಯೋಚಿಸಿ ಸಾಕಾಗಿ ಹೋಗಿದೆ. ನಾನಿರುವಾಗ ಅವಳಿಗೆ ನಾನಿಲ್ಲದಾಗಿನ ಯೋಚನೆ, ನಾನಿರುವಾಗ ಅವಳಿಗೆ ನಾನಿಲ್ಲದಾಗಿನ ಯೋಚನೆ, ನಾನಿಲ್ಲದಿರುವಾಗ ನಾನಿರುವಾಗಿನ ಯೋಚನೆ, ನಾನಿಲ್ಲದಿರುವಾಗ ನಾನಿರುವಾಗಿನ ಯೋಚನೆ. ಯೋಚನೆಯಾಚೆಗಿನ ಅವಳು ಸಾಕಲ್ಲ, ಯೋಚನೆಯಾಚೆಗಿನ ಅವಳು ಸಾಕಲ್ಲ, ಯೋಚನೆಯೊಳಗಿನ ಅವಳೂ ಬೇಕಲ್ಲ, ಯೋಚನೆಯೊಳಗಿನ ಅವಳೂ ಬೇಕಲ್ಲ. ಯೋಚನೆಯಲೇಕೋ ಅವಳೇ ಎಲ್ಲ, ಯೋಚನೆಯಲೇಕೋ ಅವಳೇ ಎಲ್ಲ. ಅವಳ ಅವಳಾಲೋಚನೆಯಲ್ಲಿ ನಾ ಹೀಗೆ ಯೋಚಿಸುತ್ತಲೇ ಯೋಚಿಸುತ್ತಲೇ ಇರುವೆನಲ್ಲ, ಅವಳ ಅವಳಾಲೋಚನೆಯಲ್ಲಿ ನಾ ಹೀಗೆ ಯೋಚಿಸುತ್ತಲೇ ಇರುವೆನಲ್ಲ. ಯೋಚಿಸದಿರು ನಾನಿರುವೆನಲ್ಲ ಎನ್ನುವಳವಳು, ಯೋಚಿಸದಿರು ನಾನಿರುವೆನಲ್ಲ ಎನ್ನುವಳವಳು. ಯೋಚಿಸದೆಯೇ ಸಿಕ್ಕಿದವಳವಳು, ಯೋಚಿಸದೆಯೇ ಸಿಕ್ಕಿದವಳು ಅವಳು, ಯೋಚಿಸಿ ದಕ್ಕಿಸಿಕೊಂಡವಳವಳು, ಯೋಚಿಸಿ ದಕ್ಕಿಸಿಕೊಂಡಳವಳು. ಅವಳೇ ಯೋಚನೆ, ಯೋಚನೆಯಾಚೆಗೂ ಅವಳೇ, ಅವಳೇ ಯೋಚನೆ, ಯೋಚನೆಯಾಚೆಗೂ ಅವಳೇ. ಯೋಚನೆ ಅವಳ ಹೊರತಾಗಿ ನನ್ನಲ್ಲೇನೂ ಇಲ್ಲ, ಯೋಚನೆ ಮತ್ತು ಅವಳ ಹೊರತಾಗಿ ನನ್ನಲ್ಲೇನೂ ಇಲ್ಲ. ಇದು ಅವಳು ಮತ್ತು ಯೋಚನೆಯ ಕುರಿತು ನಾನು ಹೀಗೆ ತೋಚಿದ್ದನ್ನು ಗೀಚಿರುವ ಒಂದು ಪದ್ಯ. ತಮಗೆ ಇಷ್ಟವೆನಿಸಿದರೆ ಇದನ್ನು ತಾವು ಲೈಕ್ ಮಾಡ್ಬೋದು ಅಥವಾ ಇದನ್ನು ಬೇರೆಯವರೊಟ್ಟಿಗೆ ಹಂಚಿಕೊಳ್ಳು ಕೂಡ ಬಹುದು. I tried my best. Okay, ಧನ್ಯವಾದ. ಮತ್ತಷ್ಟು ಕವನ, ಪದ್ಯ, ಚುಟುಕುಗಳೊಂದಿಗೆ ಮತ್ತೆ ಮತ್ತೆ ಆಗಾಗ ನಿಮ್ಮ ಮುನ್ ನಿಮ್ಮ ಮುಂದೆ ಬರುತ್ತಲೇ ಇರುವುದಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದ, ನಮಸ್ಕಾರ.